ನಮಸ್ಕಾರ ನಮ್ಮ ವೇದಿಕೆ ಮೇಲೆರುವಂಥ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರೇ ಮತ್ತು ನಮ್ಮ ತಾಯೂರು ಪಂಚಾಯಿತಿಯ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರೇ ಅಕ್ಕ ತಂಗಿಯರೇ ಅಣ್ಣ ತಮ್ಮಂದರೆ ಮತ್ತು ಪತ್ರಿಕಾ ಮಿತ್ರರೇ ಕೋಲಾರ ಲೋಕಸಭೆಯ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಕೆ ವಿ ಗೌತಮ್ ಅವರ ಪರವಾಗಿ ಮತಯಾಚನೆ ಮಾಡಲು ನಾವು ಈಗ ಈ ಸಭೆಯನ್ನು ಕರೆಯಲಾಗಿದೆ ನಾವು ಎಬ್ನಿಯಿಂದ ಸ್ಟಾರ್ಟ್ ಮಾಡಿ ಇವತ್ತು ಈ ತಾಯ್ಲೂರು ತಲುಪಿದ್ವಿ ಪುನಃ ಮುಂದೆ ತುಂಬ ಪಂಚಾಯತ್ಗಳಿದೆ ಆಮೇಲೆ ಕಾಲಾವಕಾಶನೂ ಕಡಿಮೆ ಇದೆ ಈಗ ಎಲ್ಲ ಮುಖಂಡರು ನಮ್ಮ ಎಲ್ಲ ವಿಷಯಗಳನ್ನು ಬಿ ಜೆ ಪಿ ವಿರುದ್ಧವಾಗಿ ಮತ್ತು ಜೆ ಡಿ ಎಸ್ ವಿರುದ್ಧವಾಗಿ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ ನಾನು ಓನ್ಲಿ ಮತದ ಆಚನೆ ಬಗ್ಗೆ ಮಾತ್ರ ಮಾತಾಡ್ತೀನಿ ನಮ್ಮೂರಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಕೋವಿಡಲ್ಲಿ ಒಬ್ಬರು ಸತ್ತೋಗ್ತಾರೆ ಅವ್ರಿಗೆ ಇಬ್ಬರು ಮಕ್ಕಳಿರ್ತಾರೆ ಒಂದು ಅವರ ಮಿಸ್ಸಸ್ ಇರ್ತಾರೆ ಅವರು ರೈತರು ರೈತರು ಕೂಲಿ ಕಾರ್ಮಿಕರು ಪಾಪ ಈಗ ನಮ್ಮ ಈ ಗ್ಯಾರಂಟಿ ಯೋಜನೆಯಿಂದ ಅವ್ರ ಜೀವನ ನಡೀತಾ ಇದೆ ಗಂಡ ಇಲ್ಲ ಅವ್ರನ್ನ ಮಕ್ಕಳನ್ನು ಸಾಕುವುದು ಮತ್ತು ಅವರ ಪೋಷಣೆ ಸ್ಕೂಲ್ದು ಎಲ್ಲ ಸೇರಿಕೊಂಡು ಈ ಗ್ಯಾರಂಟಿ ಯೋಜನೆಗಳಿಂದನೇ ಅವರು ಪೋಷಣೆ ಮಾಡ್ತಾಯಿದ್ದಾರೆ ಅದೇ ಥರ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ತುಂಬ ಬಡವರು ಈಗ ಕೆಲವು ಕಡೆ ಹೆಣ್ಣು ಮಕ್ಕಳು ಮಾತ್ರ ಇರ್ತಾರೆ ತಂದೆ ತಾಯಿ ಇರಲ್ಲ ಕೆಲವು ಕಡೆ ಗಂಡ ಇರ್ತಾರೆ ತಾಯಿ ಮಾತ್ರ ಇರ್ತಾರೆ ಕೆಲವು ಕಡೆ ತಾಯಿ ಇರಲ್ಲ ಮಕ್ಕಳು ಇರ್ತಾರೆ ಇಂಥ ಕಡೆ ಅವ್ರಿಗೆ ಸ್ಟೋರ್ಸ್ ಬೇರೆ ಯಾವುದು ಸ್ಟೋರ್ಸ್ ಇರೋಲ್ಲ ಅಲ್ಲಿಗಳಲ್ಲಿ ಏನೋ ಸೋರ್ಸ್ ಇರೋಲ್ಲ ಜೀವನ ಮಾಡ್ತಾ ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲೆಲ್ಲ ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಉಪಯೋಗ ಬರ್ತಾ ಇದೆ ಅಂತ ನಿಮ್ಮ ನನ್ನ ಮುಂದೆ ಎಲ್ರಿಗೂ ಗೊತ್ತಿರೋ ಗೊತ್ತಿರುತ್ತೆ ಈಗ ಎಲ್ಲರಿಗೂ ತಿಳಿದಿರೋ ವಿಷಯನೇ ಈ ಗ್ಯಾರಂಟಿ ಯೋಜನೆಗಳು ಎಷ್ಟು ಉಪಯೋಗ ಆಗ್ತಾ ಇದೆ ಹೇಳ್ಬಿಟ್ಟು ನೀವು ಗೂತ್ ಮಟ್ಟದಲ್ಲಿ ಎಲ್ಲ ಒಂದು ಹತ್ತು ಜನ ಹದಿನೈದು ಜನ ಎಲ್ಲ ನೀವು ಎಲ್ಲ ಮನೆ ಮನೆಗೂ ಹೋಗಿ ಈ ಗ್ಯಾರಂಟಿ ಯೋಜನೆಗಳಿಂದ ಇನ್ನೂ ಹಿಂಗೆ ಇದೇ ಥರ ಮುಂದುವರಿಸಬೇಕು ಬಡತನ ನಿವಾರಣೆ ಆಗಬೇಕಾದ್ರೆ ಇನ್ನೂ ಒಂದು ಹತ್ತು ಹದಿನೈದು ವರ್ಷ ಇದು ಮುಂದುವರೆದರೆ ಮಾತ್ರ ಬಡತನ ನಿವಾರಣೆ ಆಗುತ್ತೆ ಇದನ್ನು ಮುಂದುವರಿಬೇಕಾದ್ರೆ ನಮ್ಮ ಕಾ ನಮ್ಮ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ನೀವು ಮನೆ ಮನೆಗೂ ಹೇಳಬೇಕು ನಮ್ಮ ಕರ್ನಾಟಕದಲ್ಲಿ ಐದು ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರೆ ನಿಮಗೆ ಪಾಂಪ್ಲೇಟ್ ಕಳಿಸ್ತೀವಿ ನಿಮ್ಮ ಬೂತ್ಗಳಿಗೆ ನಾವು ನಮ್ಮ ಅಧ್ಯಕ್ಷರ ಮುಖಾಂತರ ಪಾಂಪ್ಲೇಟ್ ಕಳಿಸ್ತೀವಿ ಇಲ್ಲಿ ಪ್ರಿಂಟ್ ಮಾಡಿದ್ವಿ ಐದು ಗ್ಯಾರಂಟಿಗಳನ್ನ ಪ್ರಿಂಟ್ ಮಾಡಿದ್ದೀವಿ ಅದರ ಜೊತೆಗೆ ನಮ್ಮ ನಮ್ಮ ಕರ್ನಾಟಕ ಸರ್ಕಾರ ಕೊಡ್ತಾ ಇರುವ ಐದು ಗ್ಯಾರಂಟಿಗಳ ಜೊತೆಗೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಿಂದ ಐದು ಗ್ಯಾರಂಟಿಗಳನ್ನು ಕೊಡ್ತಾಯಿದ್ವಿ ಇದರ ಜೊತೆಗೆ ಇನ್ನೂ ಐದು ಗ್ಯಾರಂಟಿಗಳು ಈ ಐದು ಗ್ಯಾರಂಟಿಗಳು ಏನೇನು ಬರುತ್ತೆ ಅಂತ ಕೆಳಗಡೆ ಪ್ರಿಂಟ್ ಮಾಡಿದ್ದೀವಿ ನೀವೆಲ್ಲ ಭೂತ ಮಟ್ಟದಲ್ಲಿ ನೀವು ಪ್ರಚಾರ ಮಾಡುವಾಗ ನೀವೆಲ್ಲ ಓದ್ಕೋಬೋದು ಓದ್ಕೊಂಡು ನೀವೆಲ್ಲ ಹೇಳ್ಬೇಕಾಗತ್ತೆ ಯಾವ್ದಾವುದು ಏನೇನೋ ಇದೆ ಅಂತ ಹೇಳ್ಬಿಟ್ಟು ಅವರು ನೀವು ಓದ್ಕೊಂಡು ಎಲ್ಲ ಎಲ್ಲ ಎಲ್ರಿಗೂ ವಿವರವಾಗಿ ಹೇಳ್ಬೇಕಾಗತ್ತೆ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಈಗ ಬರ್ತಾ ಇರುವ ಎರಡು ಸಾವಿರ ಜೊತೆಗೆ ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದರೆ ಒಂದು ಲಕ್ಷ ಒಂದು ಲಕ್ಷನೇ ಘೋಷಣೆ ಮಾಡಿದ್ದಾರೆ ಉದ್ದೇಶವಾಗಿದೆ ಅದನ್ನು ನೀವು ವಿವರವಾಗಿ ಎಲ್ಲ ಪ್ರತಿಯೊಂದು ಮನೆಗೂ ಹೋಗಿ ಹೇಳಬೇಕಾಗತ್ತೆ ನಮ್ಮ ಕತ್ತೂರು ಮಂಜನನು ಮುಂದಿನ ದಿನಗಳಲ್ಲಿ ಅಂದರೆ ಹದಿನೆಂಟನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ ನಮ್ಮ ತಾಲೂಕು ಲೋಕಸಭಾ ಅಭ್ಯರ್ಥಿಯ ಜೊತೆಗೆ ನಮ್ಮ ಕೊತ್ತೂರು ಮಂದಿಯವರು ಕೂಡ ಹದಿನೆಂಟನೇ ತಾರೀಕು ನಮ್ಮ ತಾಲೂಕಿಗೆ ಪ್ರಚಾರಕ್ಕೆ ಆಗಮಿಸಲಿದ್ದಾರೆ ಅದಕ್ಕೆ ಸ್ಥಳಗಳನ್ನು ನಮ್ಮ ಮುಖಂಡರು ಗುರ್ತು ಮಾಡಿ ನಾಳೆ ಬಸ್ ಮೂಲಕ ಮತ್ತು ಮುಖಂಡರ ಮೂಲಕ ಹೇಳ್ತೀವಿ ಆಮೇಲೆ ಹದಿನೇಳನೇ ತಾರೀಕು ಮಾಲೂರಿಗೆ ನಮ್ಮ ರಾಹುಲ್ ಗಾಂಧಿ ಅವರು ಆಗಮಿಸಿದ್ದಾರೆ ಅದಕ್ಕೂ ಎಲ್ಲ ಮುಖಂಡರು ಬಂದು ಭಾಗವಹಿಸಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಗೌತಮ್ ಅವ್ರಿಗೆ ಹೆಚ್ಚಿನ ಮತಗಳನ್ನು ಹಾಕಿಸಿ ನೀವು ಹಾಕಿ ತಿಳಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ನೆನಪಿಸಬೇಕಾಗಿ ನೆನಪಿಸ್ಕೊಳ್ತೇವೆ ಅದೇ ರೀತಿ ಗೌತಮ್ಗೆ